ಮೀಡಿಯಮ್ ಮೀಡಿಯಮ್ ಸ್ವಲ್ಪ.
ಸ್ವಲ್ಪ ಫೋಟೋಗ್ರಾಫರ್ಸ್ ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂಗೆ ಬನ್ನಿ.
ಹಾಂ ಸರ್. Thank you.
ಹಾಂ, ಮಾಡ್ಬೋದು.
ನಿಮಿಷ, ಎಲ್ಲ ಬಾಕಿ.
ಸರ್, ಇವತ್ತು ಸ್ಟಾರ್ಟ್ ಆಗ್ಬಿಡ್ತಾ?
ಹಾಂ.
ಅಷ್ಟೇ ಹೇಳಿ, ಜೋರಾಗಿ ಹೇಳಿ.
ಇದು ಚಿಲ್ಲಿ ಚಿಕನ್.
ಚೂರು ಜೋರಾಗಿ ಹೇಳಿ.
ಇದು ಚಿಲ್ಲಿ ಚಿಕನ್ ಸರ್, ಇದು ಪಕ್ಕಾ ಗೌಡ್ರು ಸ್ಟೈಲ್ ಪೆಪ್ಪರ್ ಚಿಕನ್. ನಮ್ಮ ಬೀಗ್ರೂಟಲ್ಲಿ ಹೆಂಗಿರುತ್ತೆ ಸೇಮ್ ಹಂಗೆ ಪೆಪ್ಪರ್ ಚಿಕನ್. ನೋಡಿ ಸರ್, ಕೋಳಿ ಸಾರು ಸರ್. ಇದು ಗುಂಟೂರು ಚಿಕನ್ ಅಂತ ಸರ್. ಕೈಮಾ ಉಂಡೆ ನೋಡಿ ಸರ್, ಕೈಮಾ ಉಂಡೆ, ನಮ್ಮ ದೊನ್ನೆ ಬಿರಿಯಾನಿ. ಸರ್, ಇನ್ನೂ ಅಲ್ಲಿ ಮಟನ್ ಚಾಪ್ಸು ಮತ್ತು ಮಟನ್ ಬಿರಿಯಾನಿ. ನಮ್ಮ ಬ್ರದರ್ ಇವರು ಮಂಜಣ್ಣ ಅಂದ್ಬಿಟ್ಟು. ನಾವು ಶಾಸಕರ ಭವನದಲ್ಲಿ ಇದು ಬ್ರಾಂಚು ಎರಡಾಗಿ ನಮ್ಮೂರು ದೊನ್ನೆ ಬಿರಿಯಾನಿ ಅಂತ ಮಾಡಿದ್ದೀವಿ. ಎಲ್ಲ ಅಚ್ಚುಕಟ್ಟಾಗಿ, ಒಳ್ಳೆ ಸೊಗಡಾಗಿ ನಮ್ಮ ನಾಟಿಯ ಸ್ಟೈಲಲ್ಲಿ ಮಾಡಿದ್ದೀವಿ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ನಾವು ಮೂರು ಜನ, ಅಬ್ಬಿ, ನಾನು, ಮಂಜಣ್ಣ ಅಂದ್ಬಿಟ್ಟು ಮೂರು ಜನನೂ ಮಾಡಿ ಶತಪ್ರಯತ್ನ ಪಟ್ಟು ಚೆನ್ನಾಗಿ ಒಳ್ಳೆ ನಾಟಿ ಸ್ಟೈಲಲ್ಲಿ ರುಚಿಕರವಾದ ಅಂತ ಇದು ಮಾಡಿದ್ದೀವಿ. ಹಾಗೂ ನಮ್ಮ ಸ್ಪೀಕರ್ ಸರ್ ಅದು ಯುಟಿ. ಖಾದರ್ ಸರ್ ಬಂದು ನಮಗೆಲ್ಲ ಸ್ವಾಗತ ಕೋರಿಸಿ ಪ್ರೋತ್ಸಾಹ
ಸಭಾಪತಿಗಳು ಬಂದಿದ್ರು.
ಅಂತ ಏನೇನು ಡಿಶ್ ಸಿಗುತ್ತೆ ಸರ್?
ಏನೇನು ಡಿಶ್ ಇದೆ ಸರ್?
ಸರ್, ನಮ್ಮಲ್ಲಿ ಇವತ್ತು ಬಂದ್ಬಿಟ್ಟು ರುಚಿಯಾಗಿ ಒಳ್ಳೆ ಮಟನ್ ಚಾಪ್ಸು, ಮಟನ್ ಕೈಮಾ ಬಾಲು, ನಾಟಿ ಕೋಳಿ ಫ್ರೈ, ಬೋಟಿ, ತಲೆ ಮಾಂಸ, ಮುದ್ದೆ ಊಟ, ಚಿಕನ್ ಊಟ, ಮಟನ್ ಊಟ. ನಮ್ಮದು ಮೇನ್ ಕಾನ್ಸೆಪ್ಟು ಚಿಕನ್ ಬಿರಿಯಾನಿ ಮತ್ತು ಬನ್ನೂರು ಬಿರಿಯಾನಿ ಮಟನ್ ಅಂತ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಜನ ಬಂದು ನಮಗೆ ಸ್ವೀಕರಿಸಿ ಒಂದು ಪ್ರೋತ್ಸಾಹ ಮಾಡಬೇಕು ಅಂತ ನಾವು ಹೆಚ್ಚಿನ ಇದರಲ್ಲಿ ಕೋರ್ಕೊಳ್ತೀವಿ. ನಮ್ಮ ಅಣ್ಣವ್ರು ಮಾತಾಡ್ತಾರೆ ಈಗ.
ಸರ್, ಬೇರೆ ಬಿರಿಯಾನಿಯಲ್ಲಿ ನಿಮ್ಮ ಬಿರಿಯಾನಿ ಏನು ಟೇಸ್ಟ್ ಇದೆ ಸರ್?
ಸರ್, ಅದು ನಾವು ಹೇಳಲ್ಲ, ನೀವೇ ಬಂದು ನಮಗೆ ಇಲ್ಲಿ ಟೇಸ್ಟ್ ಮಾಡಿಬಿಟ್ಟು ಅದ್ರ ಮೇಲೆ ಹೇಳಬೇಕು ಸರ್.
ಸರ್, ಇದು ಈ ಹೋಟೆಲ್ ಉದ್ಯಮದಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಿಮಗೆ? ಈ ಬಿರಿಯಾನಿ ಇದೆಲ್ಲ ಮಾಡ್ತೀರಲ್ಲ ನೀವು?
ನಮ್ದು 21 ವರ್ಷ, ನಮ್ಮ ಬ್ರದರ್ 25 ವರ್ಷ ಎಕ್ಸ್ಪೀರಿಯನ್ಸು. ಹೋಟೆಲ್ ಫೀಲ್ಡಲ್ಲೇ ಹುಟ್ಟಿ ಹೋಟೆಲ್ ಫೀಲ್ಡಲ್ಲೇ ಇದ್ದು.
ಎಲ್ಲೆಲ್ಲಿದೆ ಸರ್? ಇದಕ್ಕೆ ಮೊದಲು ಎಲ್ಲೆಲ್ಲಿ ನೀವು ಹೋಟೆಲ್ ಹೊತ್ತಿದ್ದೀರಿ?
ಸರ್, ಫಸ್ಟು ನಮ್ಮದು ಕ್ಲಬ್ ಇತ್ತು, KC palace ಇತ್ತು, ಬ್ಯಾಡ್ಮಿಂಟನ್ ಕ್ಲಬ್ ಇತ್ತು.
ಹಾಂ.
ಮತ್ತು ನಾವು ಜೈ ಮಾಲಲ್ಲಿ ದೊನ್ನೆ ಬಿರಿಯಾನಿ ಅಂತ ಇದೆ,
ಅಲ್ಲೆಲ್ಲ ವರ್ಕ್ ಮಾಡಿ.
ಹ್ಞೂ
ಇವಾಗಲೂ ರನ್ನಿಂಗಲ್ಲಿ ಇದೆ, ಇವಾಗ ಇಲ್ಲಿ ಇದೆ. ಮತ್ತು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಐಸ್ ಅಂಡ್ ಸ್ಪೈಸ್ ಅಂತಲೂ ಇದೆ ಸರ್ ನಮ್ಮದು.
ಹ್ಞೂ ಹ್ಞೂ ಓಕೆ, thank you.
ನಮ್ಮ ಬ್ರದರ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದಂಥ ರವಿ ಮತ್ತು ಅಭಿಷೇಕ್ ಇಬ್ಬರು ಜೊತೆಗೂಡಿ ಒಂದು ನಮ್ಮೂರ್ ದೊನ್ನೆ ಬಿರಿಯಾನಿ ಅಂತ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಇದು ಎರಡನೇ ಶಾಖೆ ಓಪನ್ ಮಾಡಿದ್ದಾರೆ. ಇದು ಶುಚಿಕರವಾಗಿ ಮತ್ತು ರುಚಿಕರವಾಗಿ ಎರಡೂ ಇರುತ್ತೆ. ಮತ್ತು ನೋ ಕೆಮಿಕಲ್ಸ್, ನಾವು ಯಾವುದೇ ರೀತಿಯ ಕೆಮಿಕಲ್ಸ್ನ ಯೂಸ್ ಮಾಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಸ್ವಚ್ಛತವಾಗಿ ನಾವು ಬಂದು ಬನ್ನೂರು ಮಟನ್ ಬಿರಿಯಾನಿ, ನಾಟಿ ಸ್ಟೈಲ್ ಲ್ಯಾಮ್ ಅಂತ ಹೇಳ್ತಾರೆ, ಎಳೆ ಮಟನ್ ಅಂತ ಹೇಳ್ತಾರೆ, ಅದನ್ನು ಹಾಕ್ಬಿಟ್ಟು ಮಟನ್ ಬಿರಿಯಾನಿ ಮಾಡ್ತೇವೆ. ಮತ್ತು ಹಳ್ಳಿ ಸ್ಟೈಲು ನಮ್ಮದು ಏನಂತಂದರೆ ಕಚ್ಚತ್ತಾಕಿ ನಾಟಿ ಕೋಳಿ ಆಗಿರ್ಬೋದು, ಅದರ chilli chicken, pepper chicken, chicken biryani ಮತ್ತು ಪೆಪ್ಪರ್ ಶೋಲೆ, ಈ ಥರ ಎಲ್ಲ ಹಳ್ಳಿ ಸ್ಟೈಲ್ ಏನೇನು ಬೇಕೋ ಆ ಥರ ಎಲ್ಲ ಕೊಡ್ತೀವಿ. ನಾಟಿ ಕೀಮಾ ಬಾಲು ಆ ಥರ ಎಲ್ಲ ಇರುತ್ತೆ. ಮೀನಲ್ಲಿ ಪೋರ್ಚುಗೀಸ್ ಫಿಶ್ ಅಂತ ಒಂದು ಮಾಡ್ತೀವಿ, ಅದು ತುಂಬ ರುಚಿಕರವಾಗಿರುತ್ತೆ. ಬನ್ನಿ, ವಿಸಿಟ್ ಮಾಡಿ ಸವಿರಿ. ಇದು ಶಾಸಕರ ಭವನ 2 ಅಲ್ಲಿದೆ. ದಯವಿಟ್ಟು ಬಂದು ನಿಮ್ಮ ಬರುವಿಕೆಗಾಗಿ ನಮ್ಮ ಕಾಯುವಿಕೆ, ಬಂದು ಸಪೋರ್ಟ್ ಮಾಡಿ.
ನಿಮ್ಮ ಬಿರಿಯಾನಿ ರೇಟ್ಗಳೆಲ್ಲ ಹೆಂಗಿದೆ ಸರ್?
ಅವ್ರು ಹೇಳ್ತಾರೆ ನಮ್ಮ
ತುಂಬ ರೀಸನಬಲ್ ಆಗಿ ಇಟ್ಟಿದ್ದೇವೆ, 119 ರೂಪಾಯಿ ಇಟ್ಟಿದ್ದೇವೆ. ನಾಳೆ ಫ್ರೈಡೇ ಓಪನಿಂಗ್ ಆಫರ್ ಅಂದ್ಬಿಟ್ಟು 2 ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ಉಚಿತವಾಗಿ ಕೊಡ್ತಾ ಇದ್ದೀವಿ. ದಯವಿಟ್ಟು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ದಯವಿಟ್ಟು ಬಂದು ಸಪೋರ್ಟ್ ಮಾಡಿಕೊಡಿ ಸರ್.
ನೀನು ವಿಧಾನಸೌಧ ಹೈಕೋರ್ಟಲ್ಲಿರೋದೆಲ್ಲ ಬಂದು ನಮ್ಗೆ ಪ್ರೋತ್ಸಾಹ ನೀಡಬೇಕು ಕೇಳು.
ಎಲ್ಲ ಆ ಥರ ಅಂತಾರೆ ಎಲ್ಲರೂ ಬರ್ತಾರೆ.
ನೋಡಿ, ಇವತ್ತು ನಮ್ಮೂರ್ ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ ಓಪನ್ ಆಗಿದೆ. ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕು ಇದು ಒಂದು ಕಾರ್ಯಕ್ರಮನ. ಅಲ್ಲಿ ನಾಟಿ ಸ್ಟೈಲ್ ತುಂಬಾ ಶುಚಿಯಾದ ರುಚಿಯಾದ ರೀತಿಯಲ್ಲಿ ಕೊಡ್ತಾ ಇದೀವಿ. ಎಲ್ಲಾ ಕಡೆ ಕೂಡ ಬಿರಿಯಾನಿ ಸಿಗುತ್ತೆ, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ನಮ್ಮಲ್ಲೂ ಬಂದು ಒಂದ್ಸರಿ ರುಚಿ ಹೇಗಿದೆ ನೋಡಿ ತಿಳಿಸಿ, ಬಂದು ಯಶಸ್ವಿಗೊಳಿಸಿ ಅಂತ ಕೇಳ್ಕೊಂತಾ ಇದೀವಿ. ಇಲ್ಲಿ ಎಲ್ಲಾ ಕಡೆ ಸಿಗೋ ತರ ಎಲ್ಲ ಸ್ವಲ್ಪ ವಿಭಿನ್ನವಾಗಿರುತ್ತೆ, ನಾಟಿ ಸ್ಟೈಲ್ ರೀತಿಯಲ್ಲಿ ಇರುತ್ತೆ. ಹಳ್ಳಿ ಸೊಗಡು ರೀತಿ ನಾವು ಮಾಡ್ತಾ ಇದೀವಿ. ನಾಟಿ ಕೋಳಿ ಸಾರು, ಮುದ್ದೆ, ಬಿರಿಯಾನಿ ಇದೆಲ್ಲ ಹಳ್ಳಿ ಸ್ಟೈಲಲ್ಲಿ ಆಗ್ತಾ ಇದೆ. ಸೊ ಹಾಗಾಗಿ ಬಂದು ಈ ಒಂದು ಹೋಟೆಲಲ್ಲಿ ತಿಂದು ರುಚಿ ನೋಡಿ ಯಶಸ್ವಿಗೊಳಿಸಬೇಕು. ಇನ್ನೂ ಬರ್ಬೇಕು ಜನಗಳು, ರುಚಿ ನೋಡ್ಬೇಕು. ನಿಮ್ಮ ಒಪಿನಿಯನ್ ಏನಂತ ನಮ್ಗೆ ಸ್ವಲ್ಪ ಹೇಳ್ಬೇಕು. ಸೊ ತುಂಬಾ ಸಂತೋಷ ಆಗುತ್ತೆ ಎಲ್ಲರೂ ಬರೋದ್ರಿಂದ. ಖಂಡಿತವಾಗಿ ಎಲ್ಲರೂ ಬಂದು ಯಶಸ್ವಿ. ಶುಚಿಯಾದ ರುಚಿಯಾದ ಒಳ್ಳೆ ನಾಟಿ ಸ್ಟೈಲ್ ಬಿರಿಯಾನಿ ಎಲ್ಲ ಸಿಗ್ತಾ ಇದೆ. ಎಲ್ಲ ಬಂದು ತಿಂದು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂತೀವಿ.
ನನ್ನ ಹೆಸರು ಗೀತಶ್ರೀ. ನನ್ನ ಹೆಸರು ಗೀತಶ್ರೀ. ಎಲ್ಲರೂ ವಿಸಿಟ್ ಮಾಡಬೇಕು.
ಶಾಸಕರ ಭವನ. ಶಾಸಕರ ಭವನ.
ನಮ್ಮ ಶಾಸಕರ ಭವನ 2 ನಮ್ಮೂರ್ ದೊನ್ನೆ ಬಿರಿಯಾನಿ ಹೋಟೆಲ್ಗೆ ಪ್ಲೀಸ್ ವಿಸಿಟ್ ಮಾಡಿ. Thank you.
Fine fine.
ನನ್ನ ಹೆಸರು ಪ್ರತೀಕ್ಷಾ. ಎಲ್ಲರೂ ಪ್ಲೀಸ್ ದಯವಿಟ್ಟು ನಮ್ಮೂರ್ ದೊನ್ನೆ ಬಿರಿಯಾನಿಗೆ ಬಂದು ನಮ್ಮ ಅಪ್ಪನ ಕೈ ರುಚಿ ನೋಡಿ, ಎಲ್ಲರೂ ಹೇಗಿದೆ ಅಂತ ಹೇಳಿ.
ಶಾಸಕರ ಭವನ.
Please come and visit. Thank you.
Okay, great great.
ಅಲ್ಲಿ ನಮ್ಮೂರು ದೊನ್ನೆ ಬಿರಿಯಾನಿ ಅಂದರೆ ಮೀನ್ಸ್ ವಿಧಾನಸೌಧ ಬ್ಯಾಕ್ ಸೈಡಲ್ಲಿರುವ ನಮ್ಮ ಶಾಸಕರ ಭವನ ಎಂಬ ಒಂದು ಇದರಲ್ಲಿ. ಸೊ ನಮ್ಮೂರು ದೊನ್ನೆ ಬಿರಿಯಾನಿ ಅನ್ನೋ ಒಂದು ಬ್ರಾಂಚ್ ಓಪನ್ ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ಆಗಮಿಸಿ ತಮ್ಮ ಒಂದು.
ಶುಚಿಯಾದ ರುಚಿಯಾದ ಒಳ್ಳೆ ನಾಟಿ ಸ್ಟೈಲ್ ಬಿರಿಯಾನಿ ಎಲ್ಲ ಸಿಗ್ತಾ ಇದೆ. ಎಲ್ಲ ಬಂದು ತಿಂದು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೀವಿ.